జిందాబాద్ జింದಾಬಾದ್ ಜಿಂದಾಬಾದ್.
ದಲಿತರನ್ನು ರಕ್ಷಣೆ ಮಾಡಲು, ದಲಿತರ ಅಭಿವೃದ್ಧಿ ಮಾಡುವಲ್ಲಿ ಅಧಿಕಾರಿಗಳು ವಿಫಲ, ಗಂಗಪ್ಪ ಹೇಳಿಕೆ. ಗುಡಿಬಂಡೆ ತಾಲೂಕಿನ ಜನಸಂಖ್ಯೆಯಲ್ಲಿ 50%ರಷ್ಟು ಜನತೆ ಪರಿಶಿಷ್ಟ ಜಾತಿ ಹಾಗೂ ಪಂಗಡಕ್ಕೆ ಸೇರಿದವರಾಗಿದ್ದು, ದಲಿತರ ರಕ್ಷಣೆ ಹಾಗೂ ಅವರನ್ನು ಅಭಿವೃದ್ಧಿ ಮಾಡುವಲ್ಲಿ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡ ಜಿವಿ ಗಂಗಪ್ಪ ಆರೋಪಿಸಿದರು. ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ತಾಲೂಕಿನ ದಲಿತರ ಆಸ್ತಿ ಕಬಳಿಸುವುದು ಹಾಗೂ ಅವರ ಮೇಲಿನ ಹಲ್ಲೆಗಳನ್ನು ಖಂಡಿಸಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಾದ್ಯಂತ 50%ರಷ್ಟು ಜನಸಂಖ್ಯೆ ದಲಿತರಿದ್ದಾರೆ. ಅವರ ಪೈಕಿ ಹೆಚ್ಚು ಪುರೋಹಿತರು, ಕೃಷಿ ಕಾರ್ಮಿಕರು ಇರುತ್ತಾರೆ. ಇದರಲ್ಲಿ ಕೆಲವರು ಸರ್ಕಾರದಿಂದ ಭೂಮಿಯನ್ನು ಪಡೆದುಕೊಂಡಿದ್ದಾರೆ. ಇದೀಗ ಅದನ್ನು ಸಹ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಕಸಿದುಕೊಳ್ಳುತ್ತಿದ್ದಾರೆ. ಭೂ ಅಭಿವೃದ್ಧಿಕಾರರ ಆಸೆ ಆಮಿಷಗಳಿಗೆ ಬಲಿಯಾದ ಅಧಿಕಾರಿಗಳು ಮಂಜೂರಾದ ಭೂಮಿಯನ್ನು ಮಾರಾಟ ಮಾಡಿ ದಲಿತರ ಮೇಲೆ ದೌರ್ಜನ್ಯವೆಸಗುತ್ತಾರೆ. ದಲಿತರ ಪರ ನಿಲ್ಲಬೇಕಾದ ಅಧಿಕಾರಿ ವರ್ಗ ಇದೀಗ ಬಂಡವಾಳಶಾಹಿಗಳ ಪರ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸಿದರು. ಇದಕ್ಕೆ ಉತ್ತಮ ಉದಾಹರಣೆ ಎಂಬಂತೆ ತಾಲೂಕಿನಲ್ಲಿ ಸೋಮೇನಹಳ್ಳಿ ವ್ಯಾಪ್ತಿಯ ಕದರಿಶೆಟ್ಟಿಹಳ್ಳಿ ಗ್ರಾಮದ ತಿಮ್ಮಕ್ಕ ಎಂಬುವರ ಮನೆ ಅತಿವೃಷ್ಟಿಯಿಂದ ಶಿಥಿಲಗೊಂಡಿತ್ತು. ಬಳಿಕ ಸರ್ಕಾರದಿಂದಲೇ ಮನೆ ನಿರ್ಮಾಣಕ್ಕೆ ಆದೇಶ ಸಹ ಆಗಿರುತ್ತದೆ. ಇದೀಗ ಅದೇ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಲು ಹೋದಾಗ ಕೆಲವರು ಹಿತಾಸಕ್ತಿದಾರರು ಮನೆ ಕಟ್ಟಲು ತೊಂದರೆ ನೀಡುತ್ತಿದ್ದಾರೆ. ಈ ಮೇಲಿನ ಎಲ್ಲ ಪ್ರಕರಣಗಳಲ್ಲೂ ಭಾಗಿಯಾದ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಜೊತೆಗೆ ತಾಲೂಕು ಅಧಿಕಾರಿಗಳು ತಾಲೂಕು ಕೇಂದ್ರದಲ್ಲಿಯೇ ವಾಸ್ತವ್ಯ ಮಾಡಬೇಕು ಎಂದು ಆಗ್ರಹಿಸಿ ಕಂದಾಯ ಸಚಿವರಿಗೆ ಉಪ ತಹಶೀಲ್ದಾರ್ ಶೋಭಾರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಮಯದಲ್ಲಿ ಪ್ರಗತಿಪರ ಒಕ್ಕೂಟದ ರಮಣಪ್ಪ, ರಾಮಂಜಿ, ಇಸ್ಕೂಲಪ್ಪ, ನರಸಿಂಹಪ್ಪ, ಆದಿನಾರಾಯಣಪ್ಪ, ಜೀವಿಕಾ, ಅಮರಾವತಿ ರಾಮಂಜಿನಪ್ಪ ಸೇರಿದಂತೆ ಹಲವರು ಇದ್ದರು. ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಂದಾಯ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು.
ఒరే సాగిపోతున్నారు చూడు, ఒరే సాగిపోతున్నారు చూడు. అర్ధరాత్రి కారడవి మల్లిలో పాల కార్మికలు కూటికై కుక్కలతో నేడు. ఒరే.
పోటీ పడుతున్నారు చూడు ఒరే పోటీ.
ಟ್ರಸ್ಟ್ ಮಾಡಿ ಅಭಿವೃದ್ಧಿ ಮಾಡಿ ಸರ್ಕಾರದ ಒಂದು ನೀತಿ ನಿಯಮ ಇದೆ. ಮುಜರಾಯಿ ಇಲಾಖೆಯಲ್ಲಿ ಅನುಮತಿ ಪಡೆಯದೇನೆ ಅವರು ಅಲ್ಲಿನ ಕಟ್ಟಡ ಕಟ್ಕೊಂಡು ಬೇಕಾದವರಿಗೆ ಬಾಡಿಗೆ ಕೊಡುವಂಥದ್ದು. ಅಲ್ಲಿ ಒಬ್ಬ ದಲಿತ ವೆಂಕಟೇಶ್ವರನ ಮಗಳಿಗೆ ಹೆಣ್ಣು ನಾವು ಮದುವೆ ಕೇಳಿದಾಗ ಇಲ್ಲ ಅಂತ ಹೇಳಿ ನಿರಾಕರಿಸ್ತಾರೆ. ಆಮೇಲೆ ನಾವು ಅಲ್ಲಿ ನೋಡಿದಾಗ ಅಸ್ಪೃಶ್ಯರು ಕೊಡಲ್ಲ, ದೇವ್ರಿಗೆ ಉತ್ಸವಗಳನ್ನು ಮಾಡಬೇಕು, ಪ್ರಸಾದ ರೆಡಿ ಮಾಡಬೇಕು ಅಂತ ಹೇಳಿದ್ದು. ಅದ್ರ ರೆಕಾರ್ಡ್ ಸಮೇತ ಹಿಡಿದು ಪೊಲೀಸ್ ಕೊಟ್ರೆ ಇವಾಗ ಅದರ ಸಾಕ್ಷಿಯಾಗಿ ಇರ್ತಕ್ಕಂಥ ನಮ್ಮ ಇಸ್ಕೂಲಪ್ಪ, ತಾಲೂಕಿನ ಸಂಘದಲ್ಲಿರ್ತಕ್ಕಂಥ ಇಸ್ಕೂಲಪ್ಪ, ಅಮರಾವತಿ ಮತ್ತೆ ಚಲಪತಿ ಬ್ರಾಹ್ಮಣರಲ್ಲಿ ಮೂರು ಜನ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇವ್ರ ಹತ್ರ ಸ್ಟೇಟ್ಮೆಂಟ್ ಮಾಡ್ದಂಗೆ ಮಾಡಿ ಅಲ್ಲಿ ಛತ್ರ ಯಾವುದೂ ಇಲ್ಲ, ಪ್ರಸಾದಕ್ಕೆ ಒಂದು ಗುಡಿ ಕಟ್ಟಿದ್ದಾರೆ, ಆ ದಿನ ಬೇರೆಯವ್ರಿಗೆ ಬುಕ್ ಆಗಿತ್ತು ಅಂತ ಇವ್ರ ಹತ್ರ ಇವ್ರು ಹೇಳ್ದಂಗೆ ಹೇಳಿ ಅದನ್ನ ಬಿ ರಿಪೋರ್ಟ್ ಮಾಡಿದ್ದಾರೆ. ಇದು ಯಾವ ನ್ಯಾಯ? ಇನ್ನು ಸತ್ತಿಲ್ಲ ಅವರು, ಸತ್ತಿದ್ರೆ ನಾವು ಕೇಳಕ್ ಆಗ್ತಾ ಇರಲಿಲ್ಲ. ನಾವು ಕೊಟ್ಟಿದ್ದೇನು, ಆ ಟ್ರಸ್ಟ್ ಅಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು ಜಾತಿ ಕಾರಣಕ್ಕೆ ಕೊಟ್ಟಿಲ್ಲ ಅಂತ ನಾವು ಕಂಪ್ಲೇಂಟ್ ಕೊಟ್ರೆ ಅವರು ಇವರೇ ಹೇಳ್ದಂಗೆ ಹೇಳಿಸಿ ಅದನ್ನ ಬಿ ರಿಪೋರ್ಟ್ ಮಾಡಿದ್ದಾರೆ. ನಾವು ಎಷ್ಟು ದಿವಸ ಸಹಿಸ್ಕೊಂಡಿರ್ಬೇಕು? ನಾವು ಸಾವಿರಾರು ವರ್ಷಗಳು ಸಹಿಸ್ಕೊಂಡಿದ್ರು, ಇಷ್ಟು ಕಾನೂನು ಸಂವಿಧಾನಾತ್ಮಕ ಹಕ್ಕುಗಳು ಕೊಟ್ಟಿದ್ರು, ಇವತ್ತು ಸಹಿಸ್ಕೊಂಡು ಬದುಕುವಂತ ಪರಿಸ್ಥಿತಿಗೆ ಗುಡಿಬಂಡೆ ತಾಲೂಕು ಚಿಕ್ಕದಾದ್ರೂ 50% SC ST ಜನ ಇರ್ತಕ್ಕಂಥ ಈ ಸಮುದಾಯಗಳಿಗೆ ಈ ರೀತಿಯಾಗಿ ಅವಮಾನ ಮಾಡ್ತಾ ಇರೋದ್ರಿಂದ ಈ ಹಕ್ಕುಗಳನ್ನ ಸರ್ಕಾರಕ್ಕೆ ಮುಟ್ಟಿಸೋದಕ್ಕೆ ಇವತ್ತು ಮನವಿ ಪತ್ರಗಳನ್ನ ರೆಡಿ ಮಾಡಿಕೊಂಡು ಬಂದಿದ್ದೀವಿ. ಇದು ಪೂರಾ ತೀರಾ ದುರಂತದ ವಿಚಾರ ಅಂತ ನಾವು ಪ್ರಗತಿಪರ ಸಂಘಟನೆಗಳನ್ನ ಕಾಣಿಸ್ತಾ ಇದ್ವಿ.
ಇಲ್ಲಿಂದ ನಡೀತಾ ಹೋಗ್ತಾ ಇದೆ. ಏನು ಸರ್ಕಾರದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಪ್ರಜಾಪ್ರತಿನಿಧಿಗಳಾಗಿ ತಮ್ಮ ಒಂದು ಗ್ರಾಮ ಪಂಚಾಯಿತಿ ಅಧಿಕಾರವನ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬೋಗೇನಹಳ್ಳಿಯ ನಾಗವೇಣಿ ಸಹೋದರಿ ಗ್ರಾಮ ಸಭೆಯಲ್ಲಿ, ತಿರುಮಣಿ ಗ್ರಾಮ ಸಭೆ ನಡೆಯುವಂತಹ ಸಂದರ್ಭದಲ್ಲಿ ಅಲ್ಲಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ಮಾನ್ಯತೆ ಕೊಡದೆ ಯಾರೋ ಒಬ್ಬ ಸಾಮಾನ್ಯ ಜನರಂತೆ ಅಲ್ಲೆಲ್ಲ ಹೋಗಿ ಕೂತ್ಕೋ ಅನ್ನೋ ರೀತಿಯಲ್ಲಿ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥದ್ದು, ಅಸ್ಪೃಶ್ಯರನ್ನ ಶೋಷಣೆ ಮಾಡುವಂಥದ್ದು ಸತ್ಯವಾಗಿ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇತ್ತೀಚೆಗೆ ಅದೆಲ್ಲ ತಾವು ಕೂಡ ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಕೊಟ್ಟಿದ್ದೀರ. ಮತ್ತೆ ಅದೇ ರೀತಿಯಾಗಿ ಬೀಚ್ಕನಹಳ್ಳಿ ಗ್ರಾಮದಲ್ಲಿ ಸುಮಾರು 50 ಜನ ಇವತ್ತು ಅಲ್ಲಿನ ಭೂಮಿಯನ್ನ ನಂಬಿಕೊಂಡಿರ್ತಕ್ಕಂಥ ಜನರಿಗೆ ಇವತ್ತೇನ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ, ಭೂ ಅಭಿವೃದ್ಧಿಕಾರರು ಕೆಲವರು ಅದನ್ನ ಒಂದು ಕನ್ವರ್ಷನ್ ಮಾಡೋದು, ಬೇರೆ ರೀತಿಯಲ್ಲಿ ಅದು ವಾಣಿಜ್ಯ ಇದಕ್ಕೆ ಬಳಸುವಂತದ್ದು ಈ ರೀತಿ ಆಗಿದೆ. ದಿನೇ ದಿನೇ ಈ ರೀತಿಯ ಘಟನೆಗಳು ನಮ್ಮ ತಾಲೂಕಲ್ಲಿ ಬಹಳ ನಡೀತಾ ಇದೆ. ಆದ್ರಿಂದ ಇವತ್ತು ಎಲ್ಲ ದಲಿತ ಪ್ರಗತಿಪರ ಸಂಘಟನೆಗಳು ಸೇರಿ ನಾವು ಇವತ್ತು ಈ ಒಕ್ಕೊರಳಿನಿಂದ ಏನು ನಮ್ಗೆ ಸಿಗ್ಬೇಕಾದಂತ ಸರ್ಕಾರದ ಸವಲತ್ತುಗಳ ಪರವಾಗಿ ನಾವು ಇವತ್ತು ಒಂದು ಘೋಷಣೆಯನ್ನ ಕೂಗ್ತಾ ನಮ್ಮ ಒಂದು ಮನವಿಯನ್ನ ಆಲಿಸ್ಬೇಕಂತೇಳಿ ನಾವು ನಿನ್ನೆ ಇಷ್ಟೇ ನಡೆದಿದ್ದು. ಬಹಳ ಸಮಾಧಾನದಿಂದ ಎಲ್ಲರೂ ಕೂಡ ಕೇಳಿದ್ವಿ, ಮೇಡಮ್ ತಾವು ಮನೆಯನ್ನ ಕಟ್ಟಿಸ್ಬೇಕಾಗಿತ್ತು ಬಡವರಿಗೆ, ತಮ್ಮ ಹಿನ್ನೆಲೆ ಒಂದು ಸರ್ಕಾರದಿಂದ ಮನೆ ಮಂಜೂರಾಗಿದೆ, ಯಾಕೆ ಈ ರೀತಿ ಮಾಡಿದಿರ ಅಂತಂದ್ರೆ ಅವರು ಅವ್ರದೇ ಭಾಷೆಯಲ್ಲಿ ಆಯ್ತು ಹೋಗಿ ನಿಮ್ಗೆ ಏನ್ ಮಾಡ್ಕೊಳ್ಳಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಬ್ಬ ತಾಲೂಕಾ ದಂಡಾಧಿಕಾರಿಗಳಾಗಿ ನಮ್ಮ ತಾಲೂಕನ್ನ ಪರಿಪಾಲನೆ ಮಾಡ್ಬೇಕಂತ ಅವರು ಕೂಡ ಅವ್ರ ಬಾಯಿಂದಲೇ ಈ ತರ ನಮ್ಗೆ ಒಂದು ರೀತಿಯ ಎದುರಿಸುವಂತ ಮಾತುಗಳು ಕೇಳಿ ನಮ್ಮೆಲ್ಲರಿಗೂ ಕೂಡ ಬಹಳ ನೋವಾಗಿದೆ. ಪಾಪ ನೊಂದಂತ ತಾಯಿ ಅವರೆಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ಆದ್ರಿಂದ ಮಾಧ್ಯಮದವರಲ್ಲೂ ನಾವು ಇಷ್ಟೇ ಮನವಿಯನ್ನ ಮಾಡೋದು. ನೋಡಿ, ಇಷ್ಟೆಲ್ಲ ಹಿರಿಯರು ಕಣ್ಣಾರೆ ಕಂಡು ಇವತ್ತು ಆ ಫಲಾನುಭವಿಗಳು ಕೂಡ ಇಲ್ಲಿ ಬಂದು ಕೂತು ಕೂತು ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದು ನ್ಯಾಯಯುತವಾದ ಬೇಡಿಕೆ. ನಾವು ಯಾವುದೇ ಒಂದು ಪರ್ಸನಲ್ ಗ್ರಿಡ್ಜಸ್ ಇದರಿಂದ ಈ ಒಂದು ಹೋರಾಟವನ್ನ ಕೈಗೆತ್ತಿಕೊಂಡಿಲ್ಲ. ಸಾಮೂಹಿಕವಾಗಿ ನಮ್ಗೆ ಆಗಿರ್ತಕ್ಕಂಥ ಶೋಷಣೆ ಮತ್ತು ಅನ್ಯಾಯದ ವಿರುದ್ಧ ಸರ್ಕಾರದ ಸೌಲಭ್ಯಗಳು ಏನು ವಂಚಿತರಾಗ್ತಾ ಇದೀವಿ, ಅದನ್ನ ನಾವು ಪಡೆಯಬೇಕಂತೇಳಿ ಇವತ್ತು ನಾವೆಲ್ಲರೂ ಕೂಡ ಸೇರಿದೀವಿ. ಒಕ್ಕೊರಳಿನಿಂದ ಇವತ್ತು ಹೋರಾಟ ಮಾಡ್ತಾ.